ನಮಸ್ಕಾರ ಸ್ನೇಹಿತರೆ, ಕೊನೆಗೂ Gruhalakshmi ಯೋಜನೆ ಹಣ ಬಿಡುಗಡೆ ಆಗಿದೆ. ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಕಂತುಗಳ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಎರಡು ಕಂತು ಬಿಡುಗಡೆ ಆಗಿದೆಯಾ ಅಥವಾ ಒಂದೇ ಕಂತು ಬಿಡುಗಡೆ ಆಗಿದೆಯಾ? ಅದರ ಜೊತೆಯಲ್ಲಿ ಈಗಾಗಲೇ ನಿನ್ನೆನಿಂದ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಎಷ್ಟು ಜನರಿಗೆ ಇದುವರೆಗೂ ಸಹ ಹಣ ಜಮಾ ಆಗಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಕೆಲವೊಂದು ಜಿಲ್ಲೆಗಳಿಗೆ ಮೊದಲ ಹಂತದಲ್ಲಿ ಹಣ ಬಿಡುಗಡೆ ಆಗಿದೆ. ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಶುರುವಾಗಿದೆ, ನಿಮ್ಮ ಜಿಲ್ಲೆಗೂ ಸಹ ಹಣ ಜಮಾ ಶುರುವಾಗಿದೆಯಾ ಇಲ್ವಾ, ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿದೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋನ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ಬಹುತೇಕ ಜನರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಹೇಳಬೇಕು ಅಂದ್ರೆ, ಈಗ Gruhalakshmi ಯೋಜನೆ ಈಗ ಇಪ್ಪತ್ತೆರಡು ಇಪ್ಪತ್ತೊಂದು ಕಂತುಗಳನ್ನ ಪಡ್ಕೊಂಡು ಇಪ್ಪತ್ತೆರಡನೇ ಕಂತಿಗೋಸ್ಕರ ಸಾಕಷ್ಟು ಬಹುತೇಕ ಫಲಾನುಭವಿಗಳು ವೇಟ್ ಮಾಡ್ತಾ ಇದ್ರಿ. ಈಗ ಇಪ್ಪತ್ತೆರಡನೇ ಕಂತಿನ ಒಂದು ಕಂತಿನ ಹಣ ಮಾತ್ರ ಈಗ ಬಿಡುಗಡೆ ಆಗಿರುವಂತದ್ದು. ಸೊ ನಾಲ್ಕು ಸಾವಿರ ಬಂದಿದೆ, ಆರ್ ಸಾವಿರ ಬಂದಿದೆ. ಯಾರಿಗಾದ್ರೂ ನಾಲ್ಕು ಸಾವಿರ ಬಂದಿದೆ ಅಂದ್ರೆ ಅದು ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡನೇ ಕಂತಿನ ಹಣ ಇರುವ ಇರುತ್ತೆ ಹೊರತು ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಓಕೆನಾ? ಇಪ್ಪತ್ತೆರಡನೇ ಕಂತಿನ ಹಣ ನಿನ್ನೆನಿಂದ, Gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ನಿನ್ನೆನಿಂದ ಬಿಡುಗಡೆ ಆಗ್ಲಿಕ್ಕೆ, ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಮೊದಲ ಹಂತದಲ್ಲಿ ಬೆಂಗಳೂರು ಸುತ್ತಮುತ್ತ ಇರುವಂತಹ ಜಿಲ್ಲೆಗಳು, ಬೆಂಗಳೂರು ನಾರ್ತ್ ಇರ್ಬೋದು, ಬೆಂಗಳೂರು ಅರ್ಬನ್ ಇರ್ಬೋದು, ಬೆಂಗಳೂರು ರೂರಲ್ ಇರ್ಬೋದು, ಬೆಂಗಳೂರು ಸೌತ್ ಇರ್ಬೋದು, ಬೆಂಗಳೂರು ಸುತ್ತಮುತ್ತ ಜಿಲ್ಲೆಗಳು ಮತ್ತೆ ಬೆಳಗಾವಿ, ಬಳ್ಳಾರಿ ಈ ಜಿಲ್ಲೆಗಳಿಗೆ ಮಾತ್ರ ಹಣ ಈಗ ಸದ್ಯಕ್ಕೆ ಬಿಡುಗಡೆ ಆಗಿದೆ. ಇವತ್ತು ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ, ಓಕೆನಾ? ಹಾಗಾಗಿ ಇವತ್ತು ನಿಮ್ಮ ಜಿಲ್ಲೆಗೆ ಏನಾದರೂ ಹಣ ಬಿಡುಗಡೆ ಆದ್ರೆ ಇಪ್ಪತ್ತೆರಡನೇ ಕಂತು ಬಂದಿದೆ ಬಳ್ಳಾರಿ, ಈ ರೀತಿಯಾಗಿ ನಿಮ್ಮ ಜಿಲ್ಲೆಯನ್ನ ಮೆನ್ಷನ್ ಮಾಡಿ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗಾಗಿ ಮೊದಲ ಹಂತದಲ್ಲಿ ಕೆಲವೇ ಕೆಲವು ಜಿಲ್ಲೆಗಳಿಗೆ ಮಾತ್ರ, ದೊಡ್ಡ ದೊಡ್ಡ ಜಿಲ್ಲೆಗಳಿಗೆ ಮಾತ್ರ ಮೊದಲ ಹಂತದಲ್ಲಿ ಹಣ ಬಿಡುಗಡೆ ಆಗಿದೆ. ನಿಮಗೂ ಸಹ ಇನ್ನೂ Gruhalakshmi ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ದಯವಿಟ್ಟು ತಾಳ್ಮೆಯಿಂದ ವೇಟ್ ಮಾಡಿ. ಯಾಕೆಂದ್ರೆ ಇದುವರೆಗೂ ಸಹ ಹಣ ಜಮಾ ಆಗಿರೋದು ಕೇವಲ ಹತ್ತರಿಂದ ಹದಿನೈದು ಪರ್ಸೆಂಟ್ ಜನರಿಗೆ. ಹೇಗೆ ಹೇಳ್ತೀರಾ ಅಂತ ನೀವು ಹೇಳೋದಾದ್ರೆ, ಹಣ ಬಿಡುಗಡೆ ಆಗೋದಕ್ಕಿಂತ ಮೊದಲು ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ ಒಂಬತ್ತು ಪರ್ಸೆಂಟ್ ಜನ ಹಣ ಜಮಾ ಆಗಿದೆ ಅಂತ ವೋಟ್ ಮಾಡಿದ್ರು. ಬಟ್ ಹಣ ಇವಾಗ ಅವಾಗಿನ್ನೂ ಬಿಡುಗಡೆನೇ ಆಗಿರ್ಲಿಲ್ಲ, ಓಕೆನಾ? ಬಟ್ ಇವಾಗ ನೀವು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದನ್ನ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರ್ಬೋದು. ನಿನ್ನೆ ರಾತ್ರಿನೇ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ಸುಮಾರು ಎರಡ್ ಸಾವಿರದ ಎಂಟುನೂರು ಜನ ವೋಟ್ ಮಾಡಿದ್ದಾರೆ. ಇಪ್ಪತ್ತೊಂದು ಪರ್ಸೆಂಟ್ ಜನರಿಗೆ ಹಣ ಜಮಾ ಆಗಿದೆ ಅಂತ ವೋಟ್ ಮಾಡಿದ್ದಾರೆ. ಇಪ್ಪತ್ತೊಂದರಲ್ಲಿ ಎಲ್ಲರೂ ಸಹ ಹಣ ಜಮಾ ಆಗಿದೆ ಅಂತ ವೋಟ್ ಮಾಡಿದವ್ರ ಪರ್ಸೆಂಟೇಜು ಕಡಿಮೆ ಇರುತ್ತೆ. ಇದರಲ್ಲಿ ನನ್ನ ಪ್ರಕಾರ ಒಂದು ಹತ್ ಹದಿನೈದು ಪರ್ಸೆಂಟ್ ಜನರಿಗೆ ಇದುವರೆಗೂ ಸಹ ಹಣ ಬಿಡುಗಡೆ ಆಗಿರ್ಬೋದು. ಇನ್ನೂ ಸಹ ಉಳಿದಿರ್ತಕ್ಕಂಥವರಿಗೆ ಹಣ ಜಮಾ ಆಗೋದು ಬಾಕಿ ಇದೆ. ಬಹುತೇಕ ಜನರಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಹಾಗಾಗಿ ಯಾರು ಕೂಡ ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ತಾಳ್ಮೆಯಿಂದ ಇನ್ನೊಂದು ವಾರ ವೇಟ್ ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬಿಡುಗಡೆ ಆಗುತ್ತೆ. ಇವತ್ತು ಬೇರೆ ಬೇರೆ ಜಿಲ್ಲೆಗೆ ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಆಗಿದೆ ಮತ್ತೆ ಶುರುವಾಗಿದೆ ಅಂತ, ಓಕೆನಾ? ಈಗಾಗಲೇ ನಿಮ್ಗೆ ಹೇಳಿದೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಈ ರೀತಿಯಾಗಿ ಹಣ ಜಮಾ ಶುರುವಾಗಿದ್ರೆ, ಮತ್ತೆ ಅದರ ಜೊತೆಯಲ್ಲಿ ಬೆಳಗಾವಿ, ಬಳ್ಳಾರಿ ಈ ಒಂದು ಮೂರ್ ನಾಲ್ಕೈದು ಜಿಲ್ಲೆಗಳಿಗೆ ಹೊರತುಪಡಿಸಿ ಬೇರೆ ಹೊಸದಾಗಿ ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ ಅನ್ನೋ ಡೀಟೇಲ್ ಇನ್ಫಾರ್ಮೇಶನ್ ಸಂಜೆ ಲೈವ್ ನಲ್ಲಿ ಗೊತ್ತಾಗುತ್ತೆ. ಎಲ್ಲರೂ ತಪ್ಪದೆ ಸಂಜೆ ಲೈವ್ಗೆ ಜಾಯಿನ್ ಆಗಿ. ಕಮ್ಯುನಿಟಿ ಪೋಸ್ಟ್ ಅಥವಾ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೀನಿ. ಲೈವ್ ಬರೋದಕ್ಕಿಂತ ಮೊದಲು ಲಿಂಕ್ ಅನ್ನ ಪೋಸ್ಟ್ ಮಾಡಿರ್ತೀನಿ. ಎಲ್ಲರೂ ಕೂಡ ಸಂಜೆ ಚೆಕ್ ಮಾಡಿ, ನಿಮ್ ಜಿಲ್ಲೆಗೂ ಹಣ ಜಮಾ ಆಗಿದೆಯೋ ಎಲ್ಲೋ ಚೆಕ್ ಮಾಡೋಣ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಡೀಟೇಲ್ ಇನ್ಫಾರ್ಮೇಶನ್ ತಿಳಿಸುವಂತ ಕೆಲಸ ಮಾಡಿದ್ದೀನಿ. ದಯವಿಟ್ಟು ನಿಮ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all. Thank you so much for watching.